ಹಾಯ್, ಹೆಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇನ್ನು ಇವತ್ತಿನ ವ್ಲಾಗಲ್ಲಿ ನಾನು ದುಂಡು ಮಲ್ಲಿಗೆಯಿಂದ ಯಾವ ಥರ ದಿಂಡು ಸುತ್ತುವ ವಿಧಾನ ಅಂತ ಈ ವ್ಲಾಗಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಯಾವುದೇ ಮದುವೆ ಫಂಕ್ಷನ್ ಇರಲಿ, ಹಬ್ಬ ಹರಿದಿನಗಳಿರಲಿ, ಹೆಣ್ಮಕ್ಳಿಗೆ ತಲೆಯಲ್ಲಿ ಹೂವು ಇರಲೇಬೇಕು. ಸೊ ಸ್ವಲ್ಪ ಟ್ರಿಕ್ಸ್ ಯೂಸ್ ಮಾಡಿಕೊಂಡು ನಾವು ಮನೆಯಲ್ಲಿ ಯಾವ ಥರ ದಿಂಡು ಸುತ್ಕೊಳ್ಬೋದು ಅಂತ ಈ ವ್ಲಾಗಲ್ಲಿ ಕಂಪ್ಲೀಟಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಏನೇ ಎತ್ನಿಕ್ ವೇರ್ ಫಂಕ್ಷನ್ ಇದ್ರೂ ಸಹ ಮಲ್ಲಿಗೆ ಒಂದು ಸ್ವಲ್ಪ ಈ ತಲೆ ಇಟ್ಟರು ಸಾಕು, ಅದು ಲುಕ್ಕೇ ಬೇರೆ ಇರುತ್ತೆ. ಸೊ ಬನ್ನಿ, ಇನ್ಯಾಕೆ ತಡ ಮಾಡೋದು? ಮಲ್ಲಿಗೆ ದಿಂಡು ಸುತ್ತೋದು ಎಷ್ಟು ಈಸಿ, ಎಷ್ಟು ಸಿಂಪಲ್ಲು ಅಂತ ನೀವೇ ಅನ್ಕೋತೀರ. ಅಷ್ಟು ಈಸಿಯಾಗಿ 5 ಮಿನಿಟಲ್ಲಿ ನೀವು ಮಲ್ಲಿಗೆ ದಿಂಡನ್ನ ಸುತ್ಕೊಳ್ಬೋದು. ನಾನು ಇದಕ್ಕೋಸ್ಕರ ಪನ್ನೀರ್ ಸೊಪ್ಪು ಎಲೆ ಮತ್ತು ಕನಕಾಂಬ್ರನ ಆ್ಯಡ್ ಮಾಡ್ತಾಯಿದ್ದೀನಿ ಮಧ್ಯ ಮಧ್ಯದಲ್ಲಿ. ತುಂಬ ಲುಕ್ ಚೆನ್ನಾಗಿರುತ್ತೆ. ಬರೀ ಮಲ್ಲಿಗೆ ದಿಂಡೂ ಸಹ ಸುತ್ಕೊಳ್ಬೋದು, ಅದೇನು ಅಷ್ಟೊಂದು ಲುಕ್ ಇರಲ್ಲ. ಸೊ ಮಲ್ಲಿಗೆ ಹೂವು ಮತ್ತು ಪನ್ನೀರ್ ಸೊಪ್ಪು ಅದು ಹಾಕಿ ಮಿಕ್ಸ್ ಮಾಡಿ ಹಾಕೋದ್ರಿಂದ, ಮಧ್ಯ ಮಧ್ಯದಲ್ಲಿ ಹಾಕೋದ್ರಿಂದ ತುಂಬ ಒಳ್ಳೆ ಲುಕ್ ಬರುತ್ತೆ. ಸೊ ಯಾವ ಥರ ಅದು ಕಾಣಿಸುತ್ತೆ ಅಂತ ಈ ವ್ಲಾಗಲ್ಲಿ ನೋಡಿಸ್ಕೊಡ್ತೀನಿ. ಮತ್ತು ಮಲ್ಲಿಗೆ ದಿಂಡು ಸುತ್ತುವ ವಿಧಾನ ಹೇಗೆ ಅಂತ ಕಂಪ್ಲೀಟಾಗಿ ನೋಡಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋನ ಪ್ಲೀಸ್ ನೋಡಿ ಎಲ್ಲರೂ. ಸೊ ನಾನು ಮಲ್ಲಿಗೆ ಹೂವು ದಿಂಡು ಸುತ್ತೋದಕ್ಕೆ ಮಾಮೂಲಿ ಸಿಂಗಲ್ ಎಳೆ ದಾರ ತಗೊಂಡಿದ್ದೀನಿ. ಹೂ ಕಟ್ಟೋ ದಾರಾನೇ ತಗೋಬೇಕು ನೀವು, ಮತ್ತು ಮಿಷಿನ್ ದಾರಗಳು ಅದೆಲ್ಲ ತಗೊಳ್ಬಾರ್ದು. ಸೊ ನೋಡ್ತಾ ಇರ್ಬೋದು, ನಾನು ಒಂದಿಷ್ಟುದ್ದ ತಗೋತೀನಿ, ಒಂದು ಮೊಳ ಆಗೋಷ್ಟು ದಾರನ ಇಲ್ಲಿ ನಾನು ತಗೊಂಡಿದ್ದೀನಿ. ಎರಡು ಪದರ ಆಗಿ ತಗೊಂಡಿದ್ದೀನಿ. ಸೊ ಇಲ್ಲಿ ಎರಡು ಪದರ ಆಗಿ ತಗೊಂಡಿರೋ ಇದು ಲಾಸ್ಟ್ ಇದಕ್ಕೆ ನಾಟ್ ಹಾಕ್ಕೊಳ್ಬೇಕು ಈ ಥರ. ಸೊ ನೋಡಿದ್ರಲ್ಲ, ಈ ಥರ ನಾಟ್ ಹಾಕ್ಕೊಂಡಿದ್ದೀನಿ. ಇಷ್ಟುದ್ದ ತೊಗೊಂಡಿದ್ದೀನಿ ನಾನು, ಕರೆಕ್ಟಾಗಿ ಇಷ್ಟುದ್ದ ತೊಗೊಂಡಿದ್ದೀನಿ. ಮಧ್ಯಕ್ಕೆ ಇಲ್ಲಿ ನಾಟ್ ಹಾಕ್ಕೊಂಡಿದ್ದೀನಿ. ಇದು ಕಂಟಿನ್ಯೂ ಆಗಿ ಈಗ ಹೀಗೆ ಇರಬೇಕು, ಇದು ಮಾತ್ರ ಎರಡೆಳೆ ಇರಬೇಕು. ಸೊ ಈಗ ನೋಡ್ತಾ ಇರ್ಬೋದು, ಮಾಮೂಲಿ ಫಸ್ಟ್ನೇ ಸ್ಟೆಪ್ಪು ಇದು. ನೀವೆಲ್ಲಾದರೂ ವೀಡಿಯೋ ಸ್ಕಿಪ್ ಮಾಡಿದ್ರೆ ನಿಮಗೆ ಗೊತ್ತಾಗಲ್ಲ. ಸೊ ಇದು ಫಸ್ಟ್ನೇ ಸ್ಟೆಪ್ ಇದು. ಸೊ ಮಾಮೂಲಿ ಹೂವು ಯಾವ ಥರ ಕಟ್ಕೊಳ್ತೀರಲ್ಲ, ಸೊ ಆ ಥರನೇ ನಾನು ನಾಟ್ ಹಾಕ್ಕೊಳ್ತಾ ಇದ್ದೀನಿ ಇದಕ್ಕೆ. ಸೊ ಇದು ಹೂವು ಯಾವ ಥರ ಕಟ್ಕೊಳ್ತೀರಲ್ಲ, ಸೊ ಈ ಥರನೇ ನಾಟ್ ಹಾಕ್ಕೊಳ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಒಂದೆರಡು ಹೂವನ ಒಂದೆರಡು ಸಲ ಇದೇ ಥರನೇ ಕಟ್ಕೊಳ್ಬೇಕಾಗುತ್ತೆ.
ಮಾಮೂಲಿ ನೀವು ಯಾವ ಥರ ಹೂವನ ನಾಟ್ ಮಾಡ್ಕೊಳ್ತೀರಲ್ಲ, ಹೂವು ಕಟ್ಟೋದು ಯಾವ ಥರ ಕಟ್ತೀರಲ್ಲ, ಸೊ ಅದೇ ಥರನೇ ನೀವು ಇದನ್ನು ಕಟ್ಟಬೇಕಾಗುತ್ತೆ. ಫಸ್ಟ್ನೇ ಸ್ಟೆಪ್ ಇದು. ನಿಮ್ಮ ರೈಟ್ ಸೈಡ್ದು ಸಿಂಗಲ್ ಇರಬೇಕು, ನಿಮ್ಮ ಲೆಫ್ಟ್ ಸೈಡ್ದು ಡಬಲ್ ಲೇಯರು ಇರಬೇಕು, ಓಕೆನಾ? ಸಾರಿ, ಎರಡೆಳೆ ದಾರದ್ದು ಇದೆಯಲ್ಲ ಲೆಫ್ಟ್ ಸೈಡ್ದು, ಅದನ್ನು ನಾನು ಮೂರು ಬೆಳ್ಳಿಗೆ ಈ ಥರ ಸುತ್ತಕೊಳ್ತಾ ಇದ್ದೀನಿ. ಸ್ವಲ್ಪ ಲೂಸಾಗೆ ಸುತ್ಕೊಳ್ಳಿ, ಟೈಟ್ ಸುತ್ಕೋಬೇಡಿ. ನೋಡಿ, ಈ ಥರ ಸುತ್ತಕೊಂಡು ನೀವು ಈ ಥರ ಕೈಯಲ್ಲಿ ಇಟ್ಕೋಬೇಕು, ಈ ಥರನೇ ಇಟ್ಕೊಳ್ಬೇಕು ಕೈಯಿಂದ. ಸೊ ನೋಡ್ಬೋದು ನೀವು ಈ ಥರನೇ ಇಟ್ಕೊಬೇಕು. ಇದು ಕಂಟಿನ್ಯೂ ಈ ಥರನೇ ಇರಬೇಕು, ಈ ಎರಡು ಬೆಳ್ಳುಗಳಿಂದನೇ ಇಟ್ಕೋಬೇಕು, ಓಕೆನಾ? ಈಗ ನಾನು ಇದಕ್ಕೆ ಮಧ್ಯೆ ಮಧ್ಯ ಕನಕಾಂಬ್ರ ಹಾಕ್ತಾಯಿದ್ದೀನಿ. ಸೊ ಈ ಹೂವು ಸ್ವಲ್ಪ ಹರಡಿದೆ, ನಾನು ವೀಡಿಯೋ ನೋಡಿಸೋಣ ಅನ್ನೋದಕ್ಕೋಸ್ಕರ ತಗೊಂಬಂದು ಎತ್ತಿಟ್ಟು ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ. ಸೊ ಹಾಗಾಗಿ ಅದು ಎಲ್ಲ ಫ್ಲವರ್ ಹರಡ್ಕೊಂಡಿದೆ. ಸೊ ಮಗ್ಗಿದ್ದಾಗೆ ಕಟ್ಟಿದ್ರೂ ಪರವಾಗಿಲ್ಲ ನೀವು. ಸೊ ನೋಡಿ, ನಾನು 2-3 ಹೂವನ ಇಟ್ಕೊಂಡಿದ್ದೀನಲ್ವ ಈ ಥರ. ಇದು ಮಲ್ಲಿಗೆದು ಯಾವ ಥರ ಸುತ್ತೋದು ಅಂತ ನೋಡಿಸ್ಕೊಡ್ತೀನಿ. ಈಗ ಕನಕಾಂಬ್ರ ಹಾಕ್ಬಿಡ್ತೀನಿ. ಸೊ ನೀವು ಬುಡನ ಈ ಥರ ನೀಟಾಗಿ ಹೂವದ್ದು ಬುಡ ಇಟ್ಕೋಬೇಕು. ಈ ದಾರ ಇದೆಯಲ್ಲ, ಈ ದಾರದ ಮೇಲೇ ಇಟ್ಕೋಬೇಕು ನೀವು ಹೂವನ. ಮತ್ತು ಈ ದಾರನ ಮೇಲಿಂದ ಮತ್ತು ಈ ಬುಡದ ಕೆಳಗಡೆ ಈ ಥರ ಹಿಂಗೆ ನಾಟ್ ಹಾಕ್ಕೋಬೇಕು, ಈ ಥರನೇ ನಾಟ್ ಹಾಕ್ಕೋಬೇಕು. ಸೊ ಈ ಥರನೇ ಬರಬೇಕು, ಸುತ್ತು ಬರುತ್ತೆ. ನೀವೇನು ತಿರುಗಿಸೋದೇ ಬೇಕಾಗಿಲ್ಲ, ಅದಷ್ಟು ಕದೆ ಸುತ್ತಿಗೂ ಬರುತ್ತೆ. ಜಸ್ಟ್ ನೀವು ದಾರದ ಮೇಲೆ ಇಟ್ಕೊಳ್ಬೇಕು ಮತ್ತು ತಿರುಗಿಸ್ಬೇಕು ಅಷ್ಟೇ, ಅದೇ ಸುತ್ತಕೊಳ್ತಾ ಬರುತ್ತೆ. ಸೊ ಈಗ ಮಲ್ಲಿಗೆ ಹೂವಿಂದ ನೋಡಿಸ್ತಾ ಇದ್ದೀನಿ. ಸೊ ನೋಡಿ, ದಾರದ ಮೇಲೆ ಇಟ್ಕೋಬೇಕು ಮಲ್ಲಿಗೆ ಹೂವದ್ದು. ಮತ್ತು ಈ ದಾರನ ಮೇಲೆಯಿಂದ ಎತ್ತಿ ಕೆಳಗಡೆ ಬುಡದ್ದು, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಬುಡದ್ದು ಕೆಳಗಡೆ ಈ ಥರ ನಾಟ್ ಹಾಕ್ಕೋಬೇಕು. ಆದಷ್ಟು ಮಲ್ಲಿಗೆ ಮಗ್ಗು ತಗೊಂಡ್ರೂ ಚೆನ್ನಾಗಿರುತ್ತೆ. ನಂದು ಹೂವು ಸ್ವಲ್ಪ ಹರಡಿದೆ, ಸೊ ನೋ ಪ್ರಾಬ್ಲಮ್, ಏನೂ ಆಗಲ್ಲ. ಮಲ್ಲಿಗೆ ಹೂವು ದಳಗಳೇನು ಸ್ವಲ್ಪ ಕಿತ್ತೋಗಲ್ಲ, ಇದರಿಂದ ಸುತ್ತಿದ್ರೂ ಇರುತ್ತೆ. ಒಂದೊಂದು ಹೂವು ಆದರೆ ಎಲ್ಲ ನಾವು ಈ ಥರ ಹಿಂಗೆ ಸುತ್ತುತ್ತಾ ಇರಬೇಕಾದ್ರೆ ದಳ ದಳ ಎಲ್ಲ ಬಿದ್ದು ಬಿದ್ದು ಹೋಗುತ್ತೆ. ಈ ಮಳ್ಳೆ ಹೂವು ಆದರೆ ನಾವು ಈ ಥರ ಹಿಂಗೆ ಸುತ್ತಷ್ಟರಲ್ಲಿ ಎಷ್ಟೊಂದು ದಳ ಉದುರೋಗಿರುತ್ತೆ. ಇದು ಗುಂಡು ಮಲ್ಲಿಗೆ ಸ್ವಲ್ಪ ಸ್ಟ್ರೆಂತ್ ಇರುತ್ತೆ.
ಅದಾದರೆ ಸ್ವಲ್ಪ ಇದು ತಿಕ್ಕಿರಲ್ಲ, ಬುಡದ್ದು ಏನು ತಿಕ್ಕಿರಲ್ಲ ಮಳ್ಳೆ ಹೂವುದು. ಇದಾದರೆ ಸ್ವಲ್ಪ ದಪ್ಪ ಇರುತ್ತಲ್ಲ, not problem, ಸುತ್ತಬೋದು ಆರಾಮಾಗಿ. ಸೊ ಹೂವು ಕಟ್ಟೋದಕ್ಕಿಂತ ಇದು ಬೇಗ ಆಗುತ್ತೆ, ದಿಂಡು ಸುತ್ತೋದು ಕಮ್ಮಿ ಟೈಮಲ್ಲಿ ಬೇಗ ಆಗುತ್ತೆ. ಸೊ ನೋಡಿದ್ರೆ ಈಗ ಒಂದು ಸುತ್ತು ನಾನೆಲ್ಲೂ ಕೈ ತಿರುಗಿಸಿಲ್ಲ, ಒಂದು ಸುತ್ತು ಯಾವ ಥರ ಬಂದಿದೆ ನೀವೇ ನೋಡಿ. ಸೊ ಇದೇ ಥರ ಕಂಟಿನ್ಯೂ ಆಗಿ ಕಟ್ತಾ ಹೋಗಬೇಕು. ಹೆಣ್ಮಕ್ಳಿಗೆ ತಲೆಯಲ್ಲಿ ಒಂದು ಸ್ವಲ್ಪ ಹೂವು ಇಟ್ಕೊಂಡ್ರೂ ಸಾಕು, ಅದು ಒಂದು ಬೇರೆ ಲುಕ್ಕೇ ಕೊಡುತ್ತೆ, ಎತ್ನಿಕ್ ಲುಕ್ಕು. ಹಬ್ಬ ಹರಿದಿನಗಳಲ್ಲಿ ಗುಂಡು ಮಲ್ಲಿಗೆ ದಿಂಡು ಸುತ್ತಕೊಂಡು ಮಗ್ಗಿನ ಜಡೆ ಹಾಕ್ಕೊಳ್ತಾರೆ, ಮತ್ತು ತಲೆಗೆ ಗಂಟು ಹಾಕ್ಕೊಂಡು ಸ್ವಲ್ಪ ಇಕ್ಕೋತಾರೆ ಆ ಥರ. ನೀವು ನೋಡ್ಕೋತಾ ಇರ್ಬೋದು, ನಾನು ದಾರದ ಮೇಲೇ ಇಕ್ಕೋತಾ ಇದ್ದೀನಿ. ಟೈಟಾಗಿ ಈ ಥರ ಇದು ಈ ದಾರದ್ದು ಹೂವನ ಈ ಥರ ಹಿಂಗೆ ಇಟ್ಕೊಂಡ್ಮೇಲೆ ಈ ದಾರ ರೌಂಡಾಗಿ ಬಂದು ಈ ಥರ ಟೈಟಾಗಿ ಎಳ್ಕೋಬೇಕು. ಸ್ವಲ್ಪ ಟೈಟು, ಜಾಸ್ತಿ ಟೈಟ್ ಬೇಡ, ಹೂವು ಎಲ್ಲ ಉದುರೋಗ್ಬಿಡುತ್ತೆ. ಸ್ವಲ್ಪ ಟೈಟಾಗಿ ಎಳ್ಕೋಬೇಕಾಗುತ್ತೆ. ಸೊ ನೋಡ್ತಾ ಇರ್ಬೋದು ಈ ಥರ. ಚೂಸ್ ಮಾಡ್ಕೊಳ್ಳಿ ಸ್ವಲ್ಪ, ಏನು ಮಲ್ಲಿಗೆ ಹೂದ್ದು ಬುಡ ಉದ್ದ ಇರುತ್ತಲ್ಲ, ಇದನ್ನೇ ಚೂಸ್ ಮಾಡ್ಕೊಳ್ಳಿ. ನೋಡಿ ಈ ಥರದ್ದಾದರೆ ಇಷ್ಟು ಇದಕ್ಕೆ ಇದಕ್ಕೆ ಎಷ್ಟು ಡಿಫ್ರೆನ್ಸ್ ಇದೆ ನೋಡಿ. ಆ ಒಂದು ಉದ್ದ ಒಂದು ಕುಳ್ಳ. ಉದ್ದ ಇರೋದು ತಗೊಂಡ್ರೆ ಸ್ವಲ್ಪ ಆರಾಮಾಗಿ ದಿಂಡನ್ನ ಸುತ್ತಬೋದು. ಸ್ವಲ್ಪ ಮೋಟ ಇರೋದಾದರೆ ಸ್ವಲ್ಪ ದಿಂಡನ್ನು ಸಹ ನಿಮಗೆ ಚಿಕ್ಕದಾಗಿ ಕಾಣಿಸುತ್ತೆ. ಸೊ ಆಲ್ಮೋಸ್ಟ್ ಉದ್ದ ಇರೋದನ್ನೆಲ್ಲ ಸೆಲೆಕ್ಟ್ ಮಾಡಿಕೊಂಡು ಇದು ಮಾಡ್ಕೊಳ್ಳಿ. ಹಾಗಂತ ಚಿಕ್ಕದೇನು ಕಟ್ಟೋದು ಇಷ್ಟೇ ಆಗಲ್ಲ ಅಂತ ಅಂದ್ಕೊಳ್ಬೇಡಿ, ಅದರಲ್ಲೂ ಸಹ ದಿಂಡು ಸುತ್ತಬೋದು ಆರಾಮಾಗಿ. ಇದು ಈಸಿ ಇರುತ್ತೆ, ನೀವು ಹೂವು ಕಟ್ಟೋದಕ್ಕಿಂತ ಈಸಿ ಇರುತ್ತೆ, ಮತ್ತು ತುಂಬ ಚೆನ್ನಾಗೂ ಕಾಣಿಸುತ್ತೆ. ಮತ್ತು ನೀವು ಹೂವು ಆದರೆ ಹಿಗ್ಗೋಗ್ಬಿಡುತ್ತೆ, ಸ್ವಲ್ಪ ಹೊತ್ತಿಗೆಲ್ಲ ಹಿಗ್ಗೋಗುತ್ತೆ. ಇದು ಹಿಗ್ಗೋಗಲ್ಲ, ನೀವು ಯಾವ ಥರ ಕಟ್ಟಿರ್ತೀರಲ್ಲ ಅದೇ ಥರನೇ ಇರುತ್ತೆ. ಲಾಸ್ಟ್ ಬಾಡೋವರೆಗೂ ಸಹ, ಹೂವು ನೀವು ತೆಗೆದು ಬಿಸಾಕೋವರೆಗೂ ಸಹ ಅದೇ ಥರನೇ ಇರುತ್ತೆ.
ಸೊ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತ. ಇದು ಎತ್ತಿಂದಿತ್ತ ಅಳ್ಳಾಡಿಸಿದ್ರು ಸಹ ಉದುರೋಗಲ್ಲ ಹೂವು. ನಾನು ನೋಡಿಸ್ತೀನಿ ಲಾಸ್ಟಲ್ಲಿ ಸುತ್ತಬಿಟ್ಟು ನಿಮಗೆ ಯಾವ ಥರ ಆ ಕಡೆ ಈ ಕಡೆ ಎಲ್ಲ ಅಳ್ಳಾಡ್ಸಿದ್ರು ಸಹ ಹೂವು ಉದುರೋಗೋದೇ ಇಲ್ಲ, ಅಷ್ಟು ಟೈಟಾಗಿ ಕುತ್ಕೊಳ್ಳುತ್ತೆ. ನೀವು ಸುತ್ತೋದ್ರ ಮೇಲೆ ಇರುತ್ತೆ. ನೀವು ಈ ಥರ ಹಿಂಗೆ ನಾಟ್ ಮಾಡ್ಕೋಬೇಕು ಟೈಟಾಗಿ, ಹೂವನೇ ಕಿತ್ತೋಗೋಷ್ಟು ಟೈಟಲ್ಲ. ಸೊ ನಿಮ್ಗೆ ಗೊತ್ತಾಗುತ್ತೆ ಇಷ್ಟು ಸುತ್ತು ಸಾಕು ಅಂತ, ಅಷ್ಟು ಸುತ್ತೋರ್ಗು ಎಳ್ಕೋಬೇಕು ನೀಟಾಗಿ. ಆರಾಮು ಅಂದರೆ ಆರಾಮು, ಈಸಿ ಅಂದರೆ ಈಸಿ. ಸೊ ಆರಾಮಾಗಿ ಮನೆಯಲ್ಲೇ ನೀವು ಮಲ್ಲಿಗೆ ಹೂವು ತಗೊಂಡ್ಬಂದು ಆರಾಮಾಗಿ ದಿಂಡು ಸುತ್ಕೋಬೋದು. ಈಗೇನು ಸೀಸನ್ ಸ್ಟಾರ್ಟ್ ಆಗಿರೋದ್ರಿಂದ ಎಲ್ಲಿ ನೋಡಿದ್ರು ಮಲ್ಲಿಗೆ ಇರೋದ್ರಿಂದ ಕಮ್ಮಿನೇ ಇದೆ, ಕಲ್ತ್ಕೋಬೋದು. ಒಂದು ದಿಂಡು ಸುತ್ತೋದು ತಗೊಂಡು ಮುಟ್ಕೊಳ್ಳೋದಕ್ಕೆ 50 ರೂಪಾಯಿ, 100 ರೂಪಾಯಿ ಆ ಥರನೂ ಇರುತ್ತೆ. ಸೊ ಮನೆಯಲ್ಲೇ ಯಾಕೆ ನೀವು ಸುತ್ಕೋಬಾರ್ದು ಹೇಳಿ? ನೀವೇನು ಸುತ್ತು ಜಸ್ಟ್ ಇದನ್ನು ಇಟ್ಟು ಇಟ್ಟು ಸುತ್ತುತ್ತಾ ಇರಲಿ, ಹೂವನ್ನ ಸುತ್ತಾ ಇರೋದಷ್ಟೇ. ಅದಷ್ಟು ಕದೇ ಸರ್ಕಲ್ ಆಗುತ್ತೆ ರೌಂಡಾಗಿ, ಅದಷ್ಟು ಕದೇ ಹೂವುಗಳೆಲ್ಲ ಫುಲ್ಲು ಎಲ್ಲ ಕಡೆನೂ ಬರುತ್ತೆ. ಸೊ ಇದು ನೀವು ಬರೀ ಮಲ್ಲಿಗೆ ಹೂವು ಹಾಕ್ಕೊಂಡ್ರು ಸಹ ಚೆನ್ನಾಗೇ ಇರುತ್ತೆ. ನಾನು ಕನಕಾಂಬ್ರ ಮತ್ತು ಪತ್ರೆ ಇತ್ತಲ್ವ ಮಿಕ್ಸ್ ಮಾಡ್ತಾಯಿದ್ದೀನಿ. ನನಗೆ ಬರೀದು ಅಷ್ಟಕ್ಕಷ್ಟೇ ಇಷ್ಟ ಆಗಲ್ಲ. ಸೊ ಕನಕಾಂಬ್ರ ಮತ್ತು ಇದಾದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಹಾಗಾಗಿ ನಾನು ಮಧ್ಯಕ್ಕೆ ಅದನ್ನು ಹಾಕ್ತಾಯಿದ್ದೀನಿ. ಮಳ್ಳೆ ಹೂವಿಂದ ಪ್ರತಿಯೊಂದು ಹೂವದಿಂದನೂ ಸೇಮ್ ಇದೇ ಪ್ರೊಸೀಜರಲ್ಲಿ ನೀವು ದಿಂಡನ್ನ ಸುತ್ಕೋಬೋದು. ಶಾಮಂತಿಗೆ ಆಗಿರ್ಬೋದು, ಮತ್ತು ಕನಕಾಂಬರ, ಮಳ್ಳೆ, ಸ್ಫಟಿಕ, ಸೇಮು ಎಲ್ಲದರಲ್ಲೂ ಇದೇ ಥರ ನೋಡಿ. ಇದಾದಮೇಲೆ ಈ ಕೈ ಸ್ಟಾರ್ಟ್ ಆಯಿತು, ಲಾಸ್ಟ್ ಆಯಿತು, ಇನ್ನು ಸುತ್ತಕ್ಕಾಗ್ತಿಲ್ಲ ಅಂದರೆ ಈ ಥರ ಮಾಡ್ಕೋಬೇಕಾಗುತ್ತೆ ಕೈನ. ಇವೆರಡು ಕೈ ಈ ಥರನೇ ಇರಬೇಕು ಅಷ್ಟೇ, ಬೆರಳುಗಳು ದಾರದ ಮೇಲೇ ಇರಬೇಕು. ನೋಡಿ ಎಷ್ಟು ಚೆನ್ನಾಗಿದೆ.
ಮಗ್ಗಿದ್ದಿದ್ರೆ ಇನ್ನೂ ಸೂಪರಾಗಿ ಕಾಣಿಸೋದು, ನಿಮಗೆ ಗೊತ್ತಾಗೋದು ನೀಟಾಗಿ. ಇದು ಸ್ವಲ್ಪ ಹರಡಬಿಟ್ಟಿದೆ. ಸೊ ಈಗ ಇದು ಇಷ್ಟಕ್ಕೆ ಸಾಕು. ಇದಕ್ಕೆ ನಾನು ಮತ್ತೆ ಮಧ್ಯಕ್ಕೆ ಕನಕಾಂಬರ ಮತ್ತು ಪತ್ರೆನ ಆ್ಯಡ್ ಮಾಡ್ತಾಯಿದ್ದೀನಿ. ಸೇಮ್ ಕನಕಾಂಬರ ಹೂವಿಂದ ಕಟ್ಟಬೇಕಾದ್ರೂ ಅಷ್ಟೇ, ದಾರದ ಮೇಲೆ ಇಡೋದು ಈ ಥರ ಹೀಗೆ, ಮತ್ತು ಇದ್ರ ಕೆಳಗಡೆ ಬುಡದ ಕೆಳಗಡೆ ತಗೊಳ್ಳೋದು. ಸೇಮ್ ಪ್ರೊಸೀಜರ್ ಇರುತ್ತೆ ಅಷ್ಟೇ, ಯಾವುದೇ ಹೂವು ತಗೊಂಡ್ರು ನೀವು ದಿಂಡು ಸುತ್ತೋದು. ಇದು ಬೆಸ್ಟ್ ನಿಮಗೆ. ಕೆಲವರೊಂದು ಕಾಲಲ್ಲಿ ಮತ್ತು ಹಲಗೆಯಲ್ಲಿ ಎಲ್ಲ ಕಟ್ತಾರೆ. ಸೊ ಆರಾಮಾಗಿ ಇದು ಒಂದು ದಾರ ಇದ್ದರೆ ಸಾಕು, ನೀವು ಹೂವು ಇದ್ದರೆ ದಾರ ಇದ್ದರೆ ಆರಾಮಾಗಿ ಸುತ್ಕೋಬೋದು. ಕನಕಾಂಬರ ಫ್ರಿಜ್ಜಲ್ಲಿ ಇಟ್ಟರೆ ಸ್ವಲ್ಪ ಎಲ್ಲ ಇದಾಗುತ್ತೆ. ಮಲ್ಲಿಗೆ ಹೂವು ಮಳ್ಳೆ ಅದಾದರೆ ಇರುತ್ತೆ, ಕನಕಾಂಬರ ಆದರೆ ಇರಲ್ಲ ಸ್ವಲ್ಪ. ಕನಕಾಂಬರ ಮತ್ತು ಪತ್ರೆ ಎಲ್ಲ ಮಧ್ಯಕ್ಕೆ ಹಾಕಿ ಕಟ್ಕೊಂಡು ಮುಟ್ಕೊಂಡು ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ. ಜಸ್ಟ್ ಹಿಂಗೆ ಸುತ್ತುತ್ತಾ ಇದ್ದರೆ ಅದಷ್ಟಕ್ಕದೇ ಆಗುತ್ತೆ. ಸುತ್ತು ದಿಂಡು ಸುತ್ತೋದು ಅಂದರೆ ಹೀಗೆ ಅದಷ್ಟಕ್ಕದೇ ಸುತ್ತು ಬರುತ್ತೆ. ಆರಾಮಾಗಿ ಬೇಗ ಬೇಗನೆ ಸುತ್ತಾಕ್ಬೋದು.
ಇದಕ್ಕಾಗಿ ಎಷ್ಟೊಂದು ಜನ ಕಾಸು ಕೊಟ್ಟು ಸುತ್ತಿಸ್ಕೊತಾರೆ. ಮಲ್ಲಿಗೆಯಿಂದ ದಿಂಡು ಸುತ್ತೋದು ಸುತ್ತಿಸ್ಕೊತಾರೆ, ತುಂಬ ಜಾಸ್ತಿ ಕಾಸು ತಗೊಳ್ತಾರೆ ಅವರು. ಸೊ ಮನೆಯಲ್ಲೇ ನೀವೇ ಆರಾಮಾಗಿ ಹೂವು ಮತ್ತು ದಾರ ಹಿಂದೆ ಇದ್ದರೆ ಸಾಕು, ಎಷ್ಟು ನೀಟಾಗಿ ಸುತ್ಕೊಳ್ಬೋದು. ಟ್ರೈ ಮಾಡಿ ಎಲ್ಲರೂ ಸಹ. ಬೇರೆಯವ್ರ ಮೇಲೆ ಆದಷ್ಟು ಇಂಥ ಸಿಂಪಲ್ ಕೆಲಸಗಳಿಗೆಲ್ಲ ಡಿಪೆಂಡ್ ಆಗೋದು ಬಿಡಿ. ಮಲ್ಲಿಗೆ ಕನಕಾಂಬರ ಎಲ್ಲ ಹಾಕಿರೋದಕ್ಕೆ, ಪತ್ರೆ ಎಲ್ಲ ಹಾಕಿರೋದಕ್ಕೆ ಎಷ್ಟು ನೀಟಾಗಿ ಕಾಣಿಸ್ತಿದೆ. ಜಸ್ಟ್ ಪ್ರೊಸೀಜರ್ ಏನಪ್ಪ ಅಂತಂದರೆ, ದಾರ ನೀವು ಲೂಸ್ ಬಿಟ್ಟರೋ ಹೂವು ಎಲ್ಲ ಉದುರಿ ಉದುರಿ ಹೋಗುತ್ತೆ. ದಾರ ಲೂಸ್ ಬಿಡಬಾರ್ದು. ಸೊ ಟೈಟಾಗಿ ಇಲ್ಲಿ ನಾಟ್ ಹಾಕ್ಕೋಬೇಕು. ಮತ್ತು ಇಲ್ಲಿ ಸುತ್ತಿ ಎಳಿತೀರಲ್ಲ, ಈ ದಾರನೂ ಅಷ್ಟೇ ಟೈಟಾಗಿ ಮಾಡ್ಕೋಬೇಕು. ಲೂಸ್ ಬಿಟ್ರಿ ಅಂತಂದರೆ ಹೂವು ಹೋಯ್ತು, ಎಲ್ಲ ಉದುರಿ ಉದುರಿ ಹೋಗುತ್ತೆ ಅಷ್ಟೇ. ನೀವು ಫಸ್ಟ್ ಒಂದು 2-3 ಸಲ ಪ್ರಾಕ್ಟೀಸ್ ಮಾಡಿ. ಯಾವುದು ಸಹ ಪ್ರಾಕ್ಟೀಸ್ ಮಾಡದೆ ಏನೂ ಬರಲ್ಲ. ಸೊ ಪ್ರಾಕ್ಟೀಸ್ ಮಾಡಿ ಒಂದೆರಡು ಮೂರು ಟೈಮು, ಸೊ ಆರಾಮಾಗಿ ಬರುತ್ತೆ. ಇನ್ನೂ ಒಂದಿಷ್ಟು ಹಾಕಬೇಕು ಮಲ್ಲಿಗೆ. ಸೊ ಈಗ ಈ ಥರ ಹಿಂಗೆ ನೋಡ್ಕೋಬೇಕು ಕರೆಕ್ಟಾಗಿ ಲೆಂತ್ ಇದೆಯಾ ಅಂತ. ಸೊ ಈಗ ಇದು ಫಿನಿಶ್ ಆಗಿದೆ. ಕನಕಾಂಬರ ಮತ್ತು ಪತ್ರೆ ಹಾಕ್ಬಿಡೋಣ ಲಾಸ್ಟು.
ಕನಕಾಂಬ್ರ ಆದರೆ ಎರಡೆರಡು ಹಾಕ್ಕೊಂಡು ಸುತ್ತರಿ. ಕನಕಾಂಬ್ರ ಆದರೆ ಸ್ವಲ್ಪ ಚಿಕ್ಕ ಬುಡ ಏನು ಸ್ಟ್ರೆಂತ್ ಇರಲ್ವಲ್ಲ, ಸೊ ಹಾಗಾಗಿ ಅಷ್ಟೇ ಎರಡೆರಡು ಹಾಕ್ಕೊಂಡು ಸುತ್ತಿದ್ರೆ ಚೆನ್ನಾಗಿ ಬರುತ್ತೆ. ಸೊ ಈಗ ಇದು ಆಗಿದೆ ದಿಂಡು ಸುತ್ತಿದ್ದು. ಸೊ ನಾನೀಗ ದಾರನ ಇಲ್ಲಿಗೆ ಕಟ್ ಮಾಡ್ಕೋತಾ ಇದ್ದೀನಿ. ಸೊ ದಾರನ ಇಲ್ಲಿ ಕಟ್ ಮಾಡ್ಕೊಂಡಿದ್ದಾದಮೇಲೆ ನೀವು ಇದಕ್ಕೆ ನೀಟಾಗಿ ನಾಟ್ ಮಾಡಬೇಕು. ಒಂದು 3 ಗಂಟೆ ಆದ್ರೂ ಹಾಕಬೇಕಾಗುತ್ತೆ. ಸೊ ಮತ್ತೆ ಇಲ್ಲಿಂದ ಇಲ್ಲಿಗೆ ಒಂದು ಗಂಟು, ಇದನ್ನು ಕಿತ್ತ. ಸೊ ಇದೇ ಥರನೇ ಇರಬೇಕು. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ದಿಂಡು ಸುತ್ತಬೋದು ಅಂತ. ಸೊ ಇಷ್ಟಕ್ಕೆ ಬಿಡಲೇಬೇಕು ದಾರನ. ಒಬ್ಬೊಬ್ಬರು ರೋಲ್ ಮಾಡಿ ಸುತ್ತಕೊಂಡು ಇದು ಮಾಡ್ತಾರಲ್ವ, ಸೊ ಹೀಗೆ ಎಡ್ಜಿಗೆ ಹಾಕ್ಬಿಟ್ರೆ ಪಿನ್ನ ಟೈಟ್ ಹಾಕೋದ್ರಿಂದ ಒಂದಷ್ಟು ಹೂವು ಹಾಳಾಗುತ್ತೆ. ಸೊ ಈ ದಾರಕ್ಕೆ ಬೇಕಿದ್ರೆ ಹೇರ್ ಪಿನ್ನ ಇಲ್ಲ ಪಿನ್ನಾದರೂ ಹಾಕ್ಕೊಂಡು ಪಿನ್ನ ಸಹಾಯದಿಂದ ಈ ದಾರಕ್ಕೆ ಈ ಥರ ಫೋಲ್ಡ್ ಮಾಡಿಕೊಂಡು ಹಿಂಗೆ ಮುಟ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಟ್ರೈ ಮಾಡಿ ಮನೆಯಲ್ಲಿ. ಸೊ ನೋಡಿ ಎಷ್ಟು ಚೆನ್ನಾಗಿದೆ, ಉದುರೋಗೋದೇ ಇಲ್ಲ. ಸೊ ಈಗ ನೀವು ನೋಡ್ತಾ ಇರ್ಬೋದು ಮಲ್ಲಿಗೆ ದಿಂಡು ರೆಡಿಯಾಗಿದೆ. ಸೊ ಏನು ಮಾಡಿದ್ರೂ ಉದುರೋಗೋದೇ ಇಲ್ಲ. ನೋಡಿ ಎಷ್ಟು ಇದು ಮಾಡಿದ್ರೂ ಉದುರೋಗಲ್ಲ, ಅಷ್ಟು ಸ್ಟ್ರೆಂತಾಗಿ ಇರುತ್ತೆ. ನೀವು ದಾರನ ಟೈಟಾಗಿ ಹಿಡ್ಕೊಂಡು ಸುತ್ತಬೇಕು ಅಷ್ಟೇ. ಸೊ ನೋಡ್ತಾ ಇರ್ಬೋದು ನೀವು ಈಗಾಗಲೇ ನಾನು ಎಷ್ಟೊಂದು ಮಲ್ಲಿಗೆ ದಿಂಡು ಸುತ್ತಿದ್ದೀನಿ ನೋಡಿ. ಇದೆಲ್ಲ ಸುತ್ತಿ ಇಟ್ಟಿದ್ದೀನಿ ನಾನು. ನೋಡಿ, ಕನಕಾಂಬ್ರ ಮತ್ತು ಪತ್ರೆ ಎಲ್ಲ ಮಧ್ಯಕ್ಕೆ ಹಾಕೋದ್ರಿಂದ ಎಷ್ಟು ಲುಕ್ ಇರುತ್ತೆ. ಕನಕಾಂಬ್ರ ಮತ್ತು ಪತ್ರೆ ಇದು ಎಲ್ಲ ಹಾಕಿ ಸುತ್ತೋದ್ರಿಂದ ಎಷ್ಟು ಲುಕ್ ಇರುತ್ತೆ ಅಂತ. ಸೊ ಆರಾಮಾಗಿ ನೀವು ಈ ಥರ ಸಿಂಗಲ್ ಇದರಲ್ಲಾದರೂ ಮುಟ್ಕೊಳ್ಬೋದು, ಇಲ್ಲ ಬೇಡ ಇನ್ನೂ ಜಾಸ್ತಿ ಹೂವು ಇದೆ ಅಂತಂದರೆ ಈ ಥರ ಡಬ್ಬಲ್ಲಾದರೂ ಮುಟ್ಕೊಬೋದು. ಸೇಮ್ ಇದೇ ಥರನೇ ಮದುವೆಗಳಿಗೆಲ್ಲ ಹಾರ ಮಾಡ್ತಾರಲ್ಲ, ಸೊ ಇದೇ ಥರನೇ ಇರುತ್ತೆ. ಮದುವೆಗಳ ಹಾರ ಎಲ್ಲ ಮಾಡ್ತಾರಲ್ಲ, ಸೊ ಹೀಗೆ ಇರುತ್ತೆ. ಮತ್ತು ದಿಂಡಿಗೆ ನೀವು ಗಂಟು ಹಾಕ್ಕೊಂಡು ಮುಟ್ಕೋತೀವಿ ಅಂದರೆ ಈ ಶೇಪಲ್ಲಾದರೂ ಮುಟ್ಕೋಬೋದು, ಉದ್ದ ಮುಟ್ಕೋತೀವಿ ಅಂದರೆ ಹೀಗಾದರೂ ಮುಟ್ಕೋಬೋದು, ಎರಡೆಳೆ ಮುಟ್ಕೋತೀವಿ ಅಂದರೆ ಹೀಗಾದರೂ ಮುಟ್ಕೊಳ್ಬೋದು. ಸೊ ಮೂರನ್ನು ಸಹ ನೋಡಿ, ಎಲ್ಲೂ ಸಹ ಉದುರೋಗೋದೇ ಇಲ್ಲ. ನೀವು ದಾರ ಹಿಡ್ಕೊಳ್ಳೋದ್ರ ಮೇಲೆ ಇರುತ್ತೆ ಅಷ್ಟೇ. ನೋಡಿ ಎಷ್ಟು ಆಡಿಸಿದ್ರು ಒಂದೇ ಒಂದು ಸ್ವಲ್ಪ ಹೂವು ದಳನೂ ಸಹ ಉದುರೋಗಲ್ಲ, ಅಷ್ಟು ಸ್ಟ್ರೆಂತಾಗಿರುತ್ತೆ. ನೋಡಿ ಮನೆಯಲ್ಲಿ ಆರಾಮಾಗಿ ಟ್ರೈ ಮಾಡಿ. ಮನೆಯಲ್ಲಿ ನೀವು ಸಹ ಮಲ್ಲಿಗೆ ಎಲ್ಲ ಇತ್ತು ಅಂತಂದರೆ ಟ್ರೈ ಮಾಡಿ, ಟ್ರೈ ಮಾಡಿ ಒಂದೆರಡು ಮೂರು ಸಲ ಟ್ರೈ ಮಾಡಿ, ಬರುತ್ತೆ, ಬಂದೇ ಬರುತ್ತೆ ಹೂವು.
ಸೊ ವಾವ್, ಸೂಪರಾಗಿರುತ್ತೆ. ಮಲ್ಲಿಗೆ ಹೂವು ದಿಂಡು ಅಂದ್ರೇ ಸಾಕು, ಮುಟ್ಕೊಳ್ಳೋಣ ಅನ್ನೋಷ್ಟು ಆಸೆ ಆಗುತ್ತೆ. ಸೊ ನೋಡ್ತಾ ಇರ್ಬೋದು, ಈ ರೀತಿ ಇರುತ್ತೆ ಮಲ್ಲಿಗೆ ಹೂವು ದಿಂಡು. ಕಮ್ಮಿ ಟೈಮಲ್ಲಿ ಒಂದು 10 ಮಿನಿಟ್ಸ್ ಇದ್ದರೆ ಸಾಕು, ಆರಾಮಾಗಿ ಹೂವಿನ ದಿಂಡುಗಳನ್ನ ಆರಾಮಾಗಿ ಸುತ್ಕೋಬೋದು. ಸೂಪರ್ ಅಂದರೆ ಸೂಪರಾಗಿದೆ. ಸೊ ನೋಡಿ, ಕಮ್ಮಿ ಟೈಮಲ್ಲಿ ಆರಾಮಾಗಿ ಮಲ್ಲಿಗೆ ಹೂವದ ದಿಂಡು ಮನೆಯಲ್ಲೇ ನೀವು ಸುತ್ಕೊಳ್ಳಿ ಆರಾಮಾಗಿ, ಓಕೆನಾ? Okay, thank you. ಈ ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡದೆ ಕೊನೆವರೆಗೂ ಸಹ ನೋಡಿ. ಮಲ್ಲಿಗೆ ಹೂವದ ದಿಂಡು ಯಾವ ಥರ ಇತ್ತು, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡುವುದರ ಮೂಲಕ ತಿಳಿಸಿ. ಮತ್ತು ಇನ್ನೂ ಒಂದಷ್ಟು ಹಾರಗಳು, ಮತ್ತು ಮಲ್ಲಿಗೆ ಹೂವಿನ ಹಾರ ಇರ್ಬೋದು, ಶಾಮಂತಿಗೆ ಹಾರ, ಪ್ರತಿಯೊಂದೂ ಸಹ ನೆಕ್ಸ್ಟ್ ವ್ಲಾಗಲ್ಲಿ ನೋಡಿಸ್ಕೊಡ್ತಾ ಬರ್ತೀನಿ. ಹೀಗೆ ವಿಡಿಯೋನ ನೋಡಿ, ಎಲ್ಲರೂ ಸಹ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಈ ಮಲ್ಲಿಗೆ ಹೂವದ ದಿಂಡು ಸುತ್ತುವ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೊಂಡಿದ್ದೀನಿ. ಸೊ ಹೇಗಿತ್ತು ಮಲ್ಲಿಗೆ ಹೂವು ದಿಂಡು ಸುತ್ತೋದು ಅಂತ ನೀವು ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮಾಡುವುದರ ಮೂಲಕ ತಿಳಿಸಿ. ಮತ್ತು ನನ್ನ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಮತ್ತು ಮುಂದಿನ ವ್ಲಾಗಲ್ಲಿ ಯಾವ ಥರದ ವಿಡಿಯೋಗಳು ಬೇಕು ಅಂತ ಒಂದು ಕಮೆಂಟ್ ಮಾಡುವುದರ ಮೂಲಕ ತಿಳಿಸಿ please. Thank you all, thank you so much. Bye bye, take care.